ಹಾ,
ಇಲ್ಲ ಸರ್, ಅಪ್ಪ ಏನಾಯ್ತದ?
ಅದು ಖಾಲಿ ಆಯ್ತು, ನೀವು ಇಲ್ಲೇ ಇರ್ತೀರಲ್ಲ.
ಏನ್ ಮಾಡ್ದಪ್ಪ, ಕೈ ಹಿಡಿಬೇಕು, ಕೈತನ ಮಾತ್ರ ಹಿಡಿಬೇಕು.
ಹಾ, ನೀವು ಕಳ್ತನ ಮಾಡೋದಲ್ಲ, ಯಾವ್ದಾದ್ರು ಆಶ್ರಮಕ್ಕೆ ಸೇರ್ಕೊಳ್ಳೋದಲ್ವಾ ಅಂತ ಕೇಳ್ತಾರೆ.
ಸುಮ್ಮನೆ ಯಾಕ? ಇಲ್ಲಿ ಆಯ್ತು, ಫೋನ್ ಮಾಡ್ತಾರೆ.
ಆಶ್ರಮದಲ್ಲಿ ಸೇರಿಸ್ಕೊಳ್ಳಲ್ವಾ?
ಅಪ್ಪ ಅಲ್ಲಿ ಆಯ್ತು, ಹಾಸನಲ್ಲಿ ಕಾಲು ಕಾಲು ಮಾಡಿ ಫೋನ್ ಮಾಡಿ.
ಯಾರು?
ಅಲ್ಲಿ ಅಲ್ಲಿ ಆಯ್ತು ನನ್ನ ಹೆಸರು.
ಹೆಚ್ಚು ಕಡಿಮೆ ನಾನ್ ನೋಡಿದಾಗ ಒಂದ್ ವರ್ಷದಿಂದ ಇಲ್ಲೇ ಕೂತಿರ್ತೀರಾ.
ಅಲ್ಲಿ ಹೆಸರು ಆಯ್ತನ?
ನಿಮ್ ಹೆಸ್ರೇನು?
ಹಾಂ, ಕದಿರ್ವೇಲು.
ನಿಮ್ ಹೆಸ್ರೇನು? ನತ್ತನ ಮೇಲು ಕದಿರ್ ಮೇಲು.
ಕದಿ ಕದಿರ್ವೇಲು. ಹಾಂ, ನಮ್ಮ ತಂದೆ ಹೆಸರು ಅಗುಮುತ್ತು.
ನೀವ್ ಇಲ್ಲೇ ಇರೋದು ಅವಾಗಿಂದನು?
ಯಾರು ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರಪ್ಪ. ಹಾಂ, ಅವ್ರು ಯಾರು ಹೇಳ ಆ ಫೋನ್ ಮಾಡಿ ಕೇಳಿ, ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಅವ ಆಯ್ತಪ್ಪ ಬಿಡ್ಬಿಡಿ ಅಂತ.
ಹಾ,
ಸುಮ್ಮನೆ ಕೇಳಕ್ಕಿಲ್ಲ ಏನ ಸುಮ್ಮನೆ ಕೇಳಿ ಫೋನ್ ಮಾಡಿ.
ಫೋನ್ ನಂಬರ್ ಎಲ್ಲಿದೆ ಕೇಳಕ್ಕೆ?
ಇಲ್ಲ, ಹಾಂ,
ನಂಬರ್ ಕೊಡ್ತೀರಾ? ಫೋನ್ ಮಾಡ್ತೀನಿ.
ನಮಗೆ ಕಾಸು ಒಂದು ಹತ್ತು ಕೂಡ ಕೇಸಾಪುರ ಕಲ್ಲೂರು.
ಹಾ, ಏನ ಇದೇ ಊರು.
ಯಾವ ಊರು?
ನಾನು ಬಂದಾಗೆಲ್ಲ ನೋಡ್ತಾ ಇರ್ತೀನಲ್ಲ ಮಾರ್ಕೆಟ್ ಕಡೆ ಬಂದಾಗ.
ಇದೇ ಊರು ಎಲ್ಲಿ?
ನಂದು ಇಲ್ಲೇ ಇಲ್ಲ, ನೆಲಮಂಗ್ಲ.
ನನ್ನ ಮಂಗಳ ಗೊತ್ತಾ?
ಗೊತ್ತಾ?
ಹಾ, ನನ್ನ ಮಂಗಳ ಪಿನ್ನ ದಾಸಹಳ್ಳಿ, ತುಮಕೂರು, ಆಮೇಲೆ ಇದು ತುಮಕೂರಿಂದ ದಾಸ್ಪೇಟೆ.
ಹಾ, ಹ್ಮ್, ಹಾ, ಯಾವ್ದು? ದಾಬಸ್ಪೇಟೆ.
ಆ ಕಾಡು ಕಾಡು ಕಾಟನಾಗ ಸಿದ್ಧಗಂಗಾಗ ಸಿದ್ಧಗಂಗ ಸಿದ್ಧಗಂಗಾ ಸಿದ್ಧಗಂಗಾ ಮಕ್ಕ ಅಲ್ಲಿ ಒಂದು ಊರು ಅದು ದಾಸ್ಪೇಟೆ.
ಹಾ ಹಾ ಹಾ, ಶಿವಗಂಗೆ ಮಠ,
ಹಾ, ಅದು ಊರು ಪೊಲೀಸನಾ ಪೊಲೀಸ್ ಅಲ್ಲ ಅಲ್ಲ ನಾನು ಚಿಕ್ಕ ಹೋಗಿ ನಾವು ಕೊಳ್ಳಲ್ಲಿ ರಾಮ ಮೂರು ಜನ ಹೋಗಿದ್ದು ಕೆರೆ ಐತಲ್ಲ.
ದಾಬಸ್ಪೇಟೆ ಗೊತ್ತು. ಹಾ ಹಾ, ಹೌದಾ? ಹಾ,
ಹಾ, ನಮ್ಮ ಕೂಲಿ ಹಚ್ತೀನಿ, ಕೂಲಿ ಕೂಲಿ ನನ್ನ ಮಂಗಳ.
ಕೂಲಿ ಹೋಗ್ತೀರಾ?
ಹಾ, ನನ್ನ ಮಂಗಳ ಅಲ್ಲ, ಅವರೇ ಬರ್ತಾರೆ ಭಾನುವಾರ ನಿಮಿಷ.
ಹಾ, ಆದ್ರೂ ನೀವು
ಇಲ್ಲ ಕೇಳಪ್ಪ, ನಮ್ಗೆಲ್ಲ ಕೂಲಿ ಮಾಡ್ತೇನೆ.
ಯಾರು?
ಇಲ್ಲ, ಅದೇ ಪಕ್ಕದಿಲ್ಲ, ಅದೇ ಬಿಡ್ತಾರ
ಅಲ್ಲೇ ಪಕ್ಕ, ಅದೇ ಪಕ್ಕ.
ಅದೇ
ನೀವು ಮನೆ ಏನಿಲ್ಲ?
ಎನ್ನ ಮನೆ ಅಲ್ಲೇ ಕೆಲಸ ಮಾಡಿದ್ದೀನಿ.
ಹಾ,
ಕೂಲಿ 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 ಹತ್ತಿದ್ದೀನಿ, ಹೋಟ್ಲ್ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್ hotel
ಹೋಟೆಲ್ hotel clean clean tub clean ಗೊತ್ತಿಲ್ಲ? ಟಬ್ ಕ್ಲೀನ್ ಮಾಡೋದು, ಟಬ್ ಟಬ್ ಗೊತ್ತಿಲ್ಲ?
ಟೇಬಲ್ ಕ್ಲೀನ್ ಮಾಡೋದು.
ಹಾಂ, ನೋಡ್ದ ಭತ್ತ ಭತ್ತ. ಹ್ಞೂ, ಅಲ್ಲ ನಮ್ಮೆಲ್ಲ ಮಾಡಿದ್ದಾನೆ ಅಲ್ಲ.
ಹ್ಮ್, ಫ್ಯಾಮಿಲಿ ಇಲ್ಲ, ಫ್ಯಾಮಿಲಿ ಇಲ್ಲ, ಫ್ಯಾಮಿಲಿ ಇಲ್ಲ,
ಹಾಂ, ಇಲ್ಲಪ್ಪ. ಆಮೇಲೆ
ಮಕ್ಕಳು.
ಅಯ್ಯೋ ಅಯ್ಯೋ, ಹೆಸರು ಹೆಸರು ಗೊತ್ತಿಲ್ಲ.
ಹಾ, ಯಶವಂತಪುರ.
ಹಾಂ, ಅಯ್ಯೋ, ಹ್ಞೂ,
ಹಾ, ಇದಾರೆ. ಎಂತಕ್ಕೂ ಯೂಸ್ ಇಲ್ಲ, ಯಾರು ಬರಲ್ಲ.
ಬರ್ತಾರ, ನಾಳೆ ಹೋಗ್ತೀನಿ.
ಹೋಗ್ತೀರಾ?
ಕೋಟೇಶಿಲ್ಲ, ಕೋಟೇಶು ಅಲ್ಲಿ
ಹಾ, ಅಲ್ಲಿರೋದು ಮತ್ತೆ ಇಲ್ಲೇ ಹಾಕಿರ್ತೀರಾ?
ಏನ ಮಾಡುವ? ಯಾಕೆ ಹೋಗ್ತಾರೆ ನೀನೇ ಕೊಡೋದು ಅಲ್ಲ. ಒಂದು ಇದು ಇದು ಬರ್ತಾ ಬಾಂಗ ಅಲ್ಲಿ ಎಚ್ಚರಿನಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಎಚ್ಚರಿ ಎಚ್ಚರಿ ಮುರುಗೇಶ್ ಪಲ್ಯ ಅಲ್ಲಿ ನಮ್ಮ ದೊಡ್ಡ ಮಗಳಿದ್ದಾರೆ. ಅಲ್ಲ ಗೊತ್ತಿಲ್ಲ, ಈ ಥರ ಅನ್ಕೊಂಡಿತ್ತು.
ಹ್ಮ್
ಇದೇ ಥರ ಅಲ್ಲಿ ಒಂದಿತ್ತು.
ಮಕ್ಳೆಲ್ಲ ಇದ್ದು ಇಲ್ಲಿ ಬಂದು ಈ ತರ ಕೂತಿದ್ದೀರಾ.
ಇಷ್ಟೇ ಒಬ್ಬ ಬರ್ತಾರೆ ಭಾನುವಾರ.
ಅದೇ ಭಾನುವಾರ ಬಂದು ನೋಡ್ಕೊಂಡು ಹೋಗೋದು ಇದೇ ಇದ್ರಲ್ಲಿ.
ಇಲ್ಲೇ ಓದ್ತು ಓದ್ತೀನಿ, ಇವಾಗ ಭಾನುವಾರ ಓದ್ತೀನಿ ಕಾಸು ಕೂಡ.
ಯಾವಾಗ ಹೋಗ್ತೀರಾ ನೀವು? ನೀವು ಹೋಗಲ್ಲ ಅಂದ್ರೆ ಹೇಳಿ, ನಾನು ಆಶ್ರಮಕ್ಕೆ ಅದಕ್ಕಾದ್ರೆ ಹೇಳ್ತೀನಿ.
ಹಾಂ ಸರಿ ಸರಿ, ಹಾಂ ಅದು ಆಯ್ತಲ್ಲ.
ಆಶ್ರಮಕ್ಕೆ ಹೋಗ್ತೀರಾ?
ಫೋನ್ ಮಾಡಿ ಕೇಳಿದ್ರೆ ಬೇಡ ಅಂತ ಇಲ್ಲ.
ಅಲ್ಲ, ನೀವು ಹೋಗ್ತೀನಿ ಅನ್ನಂದ್ರೆ ನಾನು ಆಶ್ರಮಕ್ಕೆ ಹೇಳ್ತೀನಿ.
ಅವ್ರ ಕೇಳಿದ ಅವ್ರು ಯಾರಲ್ಲ, ಅವ್ರು ಹೇಳ್ತಾರಲ್ಲ ಬೇಡ.
ಸುಮ್ನೆ ಆಶ್ರಮಕ್ಕೆ ಹೋಗ್ತೀನಿ ಅನ್ನಂಗಿದ್ರೆ ಆಶ್ರಮಕ್ಕೆ ಹೇಳ್ತೀನಿ.
ಓ ಅಲ್ಲಿ ಫೋನ್ ಮಾಡಿದ ಅವ್ರು ಹೇಳ್ತಾರಪ್ಪ.
ಯಾರು ಫೋನ್ ಮಾಡ್ಲಿ? ನಂಬರ್ ಯಾರ ಹತ್ರ ಇದೆ?
ಅಲ್ಲಿ ಹಾಸಿಗೆ ಫೋನ್ ಮಾಡಿ ಕೇಳಿ, ಅವನು ಈ ಥರ ಇದ್ದಾಗ ಒಬ್ಬ ಎಂತ ಅವ್ರು ಬೇಡ ಅಂತ.
ಹ್ಮ್
ಹಾ ನೀನು ನೀನು ಕೇಳಿದ್ರೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರಲ್ಲ ಅಂತ ಅವ್ರ ಹೆಸರು ಆಯ್ತಾ?
ಹ್ಮ್
ಫೋನ್ ಮಾಡಿ ಕೇಳಿ. ಹಾ ಫೋನ್ ಮಾಡಿ
ಪಾಪ ನೋಡ್ದಾಗ ಯಾವಾಗಲೂ ಇಲ್ಲೇ ಇರ್ತಾರೆ. ಯಾವ್ದಾದ್ರು ಆಶ್ರಮಕ್ಕೆ ಸೇರ್ಸೋಣ ಅಂದ್ರೆ ಆಶ್ರಮಕ್ಕೆ ಹೋಗಲ್ಲ ಅಂತಾರೆ.
ಅವ ಹಾ
ಹೋಗಿದ್ರೆ
ನಾನು ಆಟೋನ ಕರ್ಕೊಂಬಂದು ಕರ್ಕೊಂಡು ಹೋಗ್ತೀನಿ. ನನ್ನ ಆಟೋನ ಹೇಳು,
ಅಲ್ಲ ಆಯ್ತಮ್ಮ, ನಾವು
ಹ್ಮ್
ಕರ್ಕೊಂಡು ಹೋಗ್ಬಿಡೋಣ.
ಅಲ್ಲ ಕುತ್ಕೊಳ್ತಾರ. ಅಲ್ಲ ಆಯ್ತು,
ಏಯ್ உன்னை கூட்டு போறேன் இரு.
ಅಲ್ಲ ಆಯ್ತಮ್ಮ, ಆಯ್ತು.
சூப்பரா பண்ற.
ನಾ ಹೋಗಲ್ಲ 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 ಅಂತಾರೆ.
ಹಾ ಫೋನ್ ಮಾಡ್ಕೊಳ್ಳಿ ಅಮ್ಮ,
ದುಡ್ಡು ಕೊಟ್ಬಿಟ್ಟು ಒಂದು ಐನೂರು ರೂಪಾಯಿ ಕೊಟ್ಟು ಕರ್ಕೊಂಡ್
ಅಲ್ಲಿ
ಅಮ್ಮ ಫೋನ್ ಮಾಡಿ ಕೇಳ.
ಬರ್ತೀನಿ ನಾನು. ಏಯ್ ಐನೂರು ರೂಪಾಯಿ ನಾವು ಆಟೋல போலாம்.
ಫೋನ್ ಮಾಡ್ತಾ ಕೇಳ. ಸರಿ, ನಾ ಫೋನ್ ಮಾಡಿ ನಿಮಗೆ ನನ್ಗೆ ಅಲ್ಲ ಅರ್ಧ ಬೇಡ ಅಂತ ಇದು ಫೋನ್ ಮಾಡಿದ
ಫೋನ್ ನಂಬರ್ ಬೇಕಲ್ಲ ನಿಮ್ಗೆ. ಯಾಕೆ ನಿಮ್ಗೆ ಯಾಕೆ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಡ್ಬೇಕು? ಈಗ ಟೀ ಕುಡಿಬೇಕಾ?
ಅಲ್ಲಿ ಅವ್ರು ಫೋನ್ ಮಾಡಿದ ಅವ್ರು ಬೇಡ.
ಈಗ ಟೀ ಕುಡಿಬೇಕಲ್ವಾ? ಟೀ ಅಲ್ಲಿ ಮಾರ್ತವ್ರ?
ಕಾಸು ಕೂಡ ಅಮ್ಮ ಕುಡಿತಾರೆ, ಕಾಸು ಮುಟ್ಬಿಡು.
ನಾನ್ ಟೀ ಕುಡಿಸ್ತೀನಿ. ಊಟ ಬೇಕಾ? ಊಟ ಕೊಡಿಸ್ತೀನಿ.
ಹಾ ಕೊಡುವ.
ಎಲ್ಲಿ ಕೊಡಿಸ್ಲಿ? ಟೀ ಕುಡಿಯಂಗಿದ್ರೆ ಟೀ ಕುಡೀರಿ. ನಾನು ಆಶ್ರಮಕ್ಕೆ ಕಳ್ಸಿದ್ರೆ ಆಶ್ರಮಕ್ಕೆ ಹೋಯ್ತೀರಾ?
ಅಯ್ಯೋ ಆಯ್ತಪ್ಪ, ಫೋನ್ ಮಾಡಿ ಕೇಳ್ದ
ನೀನ್ ಆಶ್ರಮಕ್ಕೆ ಹೋಯ್ತೀಯಾ?
ಫೋನ್ ಮಾಡಿ ಕೇಳಪ್ಪ ಅವ್ರಿಗೆ ಆಯ್ತು. ಆ ಫೋನ್ ಮಾಡಿ
ಸರಿ ಆಯ್ತು, ತಗೋ ಇಟ್ಕೋ. ಜೋಬಲ್ಲಿ ದುಡ್ಡು ಇಟ್ಟಿದ್ದೀನಿ.
ಎಷ್ಟು?
ಟೀ ಕುಡಿ. ಟೀ ಕುಡಿಯಕ್ ಮಾತ್ರ ಕೊಡ್ತೀನಿ ನಾನು, ಬೇರೆ ಕೊಡಲ್ಲ.
ಹಾ ಹಾ ಸರಿ ಸರಿ, ಫೋನ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ತಾರೆ.
ಏನಂತ
ಹಾ ಹಾ ಸರಿ,
ಕೇಳ್ತೀನಿ, ಫೋನ್ ಮಾಡಿ. ಇಲ್ಲ ಅಂದ್ರೆ ಯಾವ್ದಾದ್ರು ಆಶ್ರಮಕ್ಕೆ ಹೋಗಿ ಸೇರ್ಕೊಳ್ಳಿ.
ಹಾ ಹಾ ಹಾಗೆ ಮಾಡಿ ಫೋನ್ ಮಾಡಿ ಕೇಳಿ. ಅವ್ರು ಬಿಟ್ಟು ಬಿಡಿ ಇಲ್ಲ ಅಲ್ಲಿಯೇ ಕರ್ಕೊಂಡು ಫೋನ್ ಮಾಡಿ. ಹಾಂ ಸರಿ, ಅವ್ರು ಅವ್ರು ಹೇಳ್ತಾರಲ್ಲ, ಹಾ ಅವ್ಗೆ ಗೊತ್ತಿಲ್ಲ, ಅವ್ರು ಆಗಿಲ್ಲ.
ಸರಿ
ಫೋನ್ ಮಾಡಿ ಕೇಳಿ.
ಸರಿ, ಕೇಳ್ಬಿಟ್ಟು ಕಳ್ಸೋಣ ಬಿಡು.
ಊಟ ಊಟ
ಕೊಡಿಸ್ತೀನಿ, ಇಲ್ಲಿ ತಗೊಂಬರ್ತೀನಿ.
ಹಾಂ ನೀವು ಊಟ ತಗೊಂಬ.
ಎಷ್ಟೇ ಮಕ್ಕಳಿದ್ರು ಏನು ಪ್ರಯೋಜನ ಇಲ್ಲ ಅನ್ನೋ ಹಾಗೆ ಈ ವ್ಯಕ್ತಿ, ಈ ತಾತಪ್ಪ ಸುಮಾರು ಒಂದು ಎಂಬತ್ತು ತೊಂಬತ್ತು ವರ್ಷ ಇರ್ಬೋದು.
ಆದ್ರೂ ಕೂಡ ಮಾರ್ಕೆಟಲ್ಲಿ ಈಗಲೂ ಕೂಡ ಭಿಕ್ಷೆ ಬೇಡಿ ತಿಂತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ ಅಲ್ಲೇ ಇದಾರಂತೆ. ನಾನು ಸುಮಾರು ಹೋದಾಗ ಬಂದಾಗ ನಾನು ಒಂದ್ ಎರಡು ವರ್ಷದಿಂದ ನೋಡಿರ್ಬೋದೇನೋ, ಆ ಕಡೆ ಹೋದಾಗ ಅಲ್ಲೇ ಕೂತಿರ್ತಾ ಇದ್ರು. ನಾನು ರೀಸೆಂಟಾಗಿ ಒಂದ್ ಮೂರ್ನಾಲ್ಕು ಸಲ ಹೋದಾಗ್ಲೂ ಅದೇ ಪೋರ್ಷನ್ ಅಲ್ಲಿ ಕೂತಿರ್ತಾ ಇದ್ರು. ನಾನು ಯಾಕೆ ಏನು ಅಂತ ಮೊನ್ನೆ ಮಾತಾಡಿಸಿದಾಗ ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಸುತ್ತಮುತ್ತ ಇದ್ದವರು ಹೇಳಿದ್ದು ಆಶ್ರಮಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ಮತ್ತೆ ಕಳಿಸ್ಬಿಡ್ತಾರೆ, ಅವ್ರು ಬಂದು ಇದೇ ಜಾಗದಲ್ಲಿ ಭಿಕ್ಷೆ ಎತ್ಕೊಂಡು ತಿಂತಾರೆ. ಇವರು ಕೂಡ ಎರಡು ಗಂಡು ಮಕ್ಳಿದ್ದಾರೆ, ಎರಡು ಗಂಡು ಮಕ್ಳಿದ್ದು ಅವ್ರಿಗೂ ಸಾಕೋದಕ್ಕೆ ಯೋಗ್ಯತೆಯಲ್ಲೇ ಕರ್ಕೊಂಡ್ ಬಂದು ಇಲ್ಲೆಲ್ಲೋ ಬಿಟ್ಟು ಹೋಗ್ತಾರೆ ಅಂದ್ರೆ ಲೆಕ್ಕ ಹಾಕಿ. ತಾತನ್ ಮಾತಾಡ್ಸಿದ್ರು, ಅವ್ರು ಅದೇ ಹೇಳಿದ್ದು, ಎರಡು ಗಂಡು ಮಕ್ಳಿದ್ದಾರೆ, ಒಬ್ರು ಯಶವಂತಪುರದ ಕ್ವಾರ್ಟರ್ಸ್ ಅಲ್ಲಿ ಇದಾರಂತೆ, ಇನ್ನೊಬ್ರು ಎಲ್ಲೋ ಎಚ್ ಎಲ್ ರೋಡಲ್ಲೆಲ್ಲೋ ಇದ್ದಾರೆ. ಎಷ್ಟೇ ಇದ್ರು ಏನ್ ಯೂಸು ಅನ್ನಿಸ್ಬಿಡುತ್ತೆ. ಮಕ್ಳಿರ್ಬೇಕಾ ಈ ತರ ಎಲ್ಲ ಕಷ್ಟಪಟ್ಟು ಅವ್ರನ್ನ ಸಾಕಿ ಯಾವ್ದೋ ಒಂದು ಪೋಸ್ಟ್ ಕರ್ಕೊಂಡೋಗಿ ಕೂರ್ಸಿರ್ತಾರೆ. ಅಂತ ಮಕ್ಳು ಈ ತರ ಬೀದಿಗೆ ತೆಳ್ಳಿ ಅಂತ ಎಂತ ಜಾಗದಲ್ಲಿ ಕುತ್ಕೊಂಡು ಬದುಕ್ತಾ ಇದ್ದಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಆದಷ್ಟು ಇಂಥವ್ರು ಒಳ್ಳೆ ಆಶ್ರಮ ಯಾವ್ದಾದ್ರು ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಹೋಗಿ ಉಳ್ಕೊಳ್ಳಿ ಅಂತ ಆಶ್ರಮದಲ್ಲಿ. ವೃದ್ಧಾಶ್ರಮಗಳಲ್ಲಿ ಇವ್ರಿಗೆ ದುಡ್ಡು ಕಟ್ಟೋ ಪರಿಸ್ಥಿತಿನಲ್ಲಿ ಅವರೂ ಇಲ್ಲ, ಮಕ್ಕಳಂತೂ ಇವ್ರನ್ನ ನೋಡ್ಕೊಳಕ್ ಆಗೋದಿಲ್ಲ. ನಿಮ್ಮ ಕೈಲಿ ಸಾಧ್ಯ ಆದ್ರೆ ಯಾರಾದ್ರೂ ವೃದ್ಧಾಶ್ರಮ ನಡೆಸ್ತಾ ಇರೋರು ಇದ್ರೆ, ಇಂಥವ್ರನ್ನ ನೋಡ್ಕೊಳ್ಳೋ ಕೆಪಾಸಿಟಿ ಇದ್ರೆ ದಯವಿಟ್ಟು ಇಂಥವ್ರಿಗೆ ಆದಷ್ಟು ಆಶ್ರಯ ಆಗಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಇಂಥವ್ರು ತುಂಬಾ ಜನ ಇದ್ದಾರೆ, ಎಷ್ಟೋ ವೃದ್ಧಾಶ್ರಮಗಳು ನಡೆಸ್ತಾ ಇರೋರು ಇದ್ದಾರೆ. ಅವ್ರ ಹತ್ರ ನೋಡ್ಕೊಳ್ಳೋ ಫೆಸಿಲಿಟಿ ಇದೆಯೋ ಇಲ್ವೋ ಅದಕ್ಕೆ ಕೇಳ್ತಾ ಇರೋದು. ಯಾರಿಗಾದ್ರೂ ಈ ವೃದ್ಧರನ್ನ ನೋಡ್ಕೊಳ್ಳೋ ಫೆಸಿಲಿಟಿ ಇದ್ರೆ ನಿಮ್ಗೆ ದಯವಿಟ್ಟು ಕರ್ಕೊಂಡೋಗಿ ಆದಷ್ಟು ಇವ್ರನ್ನ ನೋಡ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ತೀವಿ. ಏಕೆಂದ್ರೆ ಮಕ್ಳಿದ್ರು ಉಪಯೋಗ ಇಲ್ಲದೆ ಇರುವಂತ ಪರಿಸ್ಥಿತಿ ಅವ್ರದ್ದು. ಅವರು ಬೆಂಗಳೂರಲ್ಲಿ ಎಲ್ಲಾ ಕಡೆ ಕೆಲಸ ಮಾಡಿದ್ದಾರೆ, ಈವನ್ ಹೋಟ್ಲು ಕೂಡ ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರು. ಎಷ್ಟು ಕೆಲಸ ಮಾಡಿ ಮಕ್ಳನ್ನ ಸಾಕೋರು, ಕೊನೆಗೆ ಮಕ್ಳು ಏನ್ ಮಾಡಿದ್ದಾರೆ ಅನ್ನೋದನ್ನ ಇದನ್ನ ನೋಡಿದ್ರೆ ಮಕ್ಳು ಬೇಕಾ ಅಂತ ಎಷ್ಟೋ ಜನಕ್ಕೆ ಅನಿಸ್ಬಿಡುತ್ತೆ. ಮಕ್ಳನ್ನ ದೇವ್ರ ತರ ನೋಡ್ಕೊಂಡಿರ್ತೀವಿ, ಆದ್ರೆ ಕೊನೆಗಾಲದಲ್ಲಿ ದೇವ್ರ ತರ ಇರುವಂತ ಅಪ್ಪ ಅಮ್ಮನ ನೋಡ್ಕೊಳ್ಳೋ ಯೋಗ್ಯತೆ ಮಕ್ಳಿಗಿಲ್ಲ ಅಂದ್ರೆ ಅಂತ ಮಕ್ಳನ್ನ ಏನ್ ಹೇಳ್ಬೇಕು? ಅವ್ರ ಮಕ್ಳು ನೋಡ್ತಾ ಇದ್ರೆ ಈ ವಿಡಿಯೋನ ದಯವಿಟ್ಟು ಇನ್ನೊಂದ್ಸಲ ಯೋಚನೆ ಮಾಡಿ. ಅವ್ರಿಗೂ ಇದೇ ಪರಿಸ್ಥಿತಿ ಒಂದಲ್ಲ ಒಂದಿನ ಅವ್ರ ಮಕ್ಳು ತಂದಿಡ್ತಾರೆ. ನಮ್ಮ ಅಪ್ಪಂಗೆ ಯಾವ ತರ ಮಾಡಿರ್ತೀವಿ ಆ ಪರಿಸ್ಥಿತಿ ನಮಗ್ ಬರಬಾರ್ದು ಅಂದ್ರೆ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಮಕ್ಳು ಮುಂದಿನ ದಿನಗಳಲ್ಲಿ ಅದನ್ನ ನೋಡಿ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಕಲಿತಾರೆ. ಇಲ್ಲ ಅಂದ್ರೆ ಇದೇ ರೀತಿ ನಿಮ್ಮನ್ನು ಒಂದಲ್ಲ ಒಂದಿನ ಮಕ್ಳು ಬೀದಿಗೆ ತಳ್ತಾರೆ. ಅಂತ ದಾರಿ ಕರ್ಕೊಂಡು ಹೋಗೋ ಕೆಲಸ ಮಾಡಬೇಡಿ. ಆದಷ್ಟು ಮಕ್ಳಿಗೆ ಒಳ್ಳೆ ಸಂಸ್ಕಾರ ಮತ್ತೆ ಹಿರಿಯರನ್ನ ಯಾವ ರೀತಿ ಟ್ರೀಟ್ ಮಾಡ್ಬೇಕು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾ ಹೋಗಿ. ಅವುಗಳಿಂದ ಮಕ್ಕಳು ತಿಳ್ಕೊಳ್ತವೆ ಯಾವ ರೀತಿ ಬದುಕ್ಬೇಕು, ಯಾವ ರೀತಿ ನಾವಿರ್ಬೇಕು ಅನ್ನೋದನ್ನ. ಸುಮ್ನೆ ಬುಕ್ಕಲ್ಲಿರೋದನ್ನ ಓದಿ ಟ್ಯೂಷನ್ಗೆ ಹೋಗು, ಫಸ್ಟ್ ರ್ಯಾಂಕ್ ಬಾ ಸಾಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ, ಸಂಬಳ ತಗೋ, ಹೆಂಡತಿ ಮಕ್ಳು ನೋಡ್ಕೋ ಅಂತ ಹೇಳ್ಕೊಡೋದಲ್ಲ. ವಯಸ್ಸಾದವ್ರನ್ನ ಯಾವ ರೀತಿ ನೋಡ್ಕೋಬೇಕು, ಅವ್ರಿಗೂ ವಯಸ್ಸಾಗುತ್ತೆ, ನಿಮ್ಗೂ ವಯಸ್ಸಾಗುತ್ತೆ. ನಾವ್ ಇವತ್ತು ಏನ್ ಮಕ್ಳಿಗೆ ಹೇಳ್ಕೊಡ್ತೀವಿ ಅದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಆದಷ್ಟು ಒಳ್ಳೆ ದಾರಿಗಳನ್ನ ಹೇಳ್ಕೊಡಿ, ಒಳ್ಳೆ ಸಂಸ್ಕಾರ ಮಕ್ಳು ಕೊಡಿ, ವಿದ್ಯೆ ಕೊಡಿ. ಆದ್ರೆ ಆ ವಿದ್ಯೆ ನೈವೇದ್ಯ ಆಗಬಾರ್ದು, ಬರೀ ಅವ್ರ ಭವಿಷ್ಯ ರೂಪಿಸ್ಕೊಳ್ಳೋ ಅಂತ ವಿದ್ಯೆ ಆಗ್ಬಾರ್ದು. ಅದು ಸುತ್ತಮುತ್ತ ಇರೋರ್ನ ಪ್ಲಸ್ ಮನೆಯವ್ರ ಭವಿಷ್ಯನ ರೂಪಿಸುವಂತ ವಿದ್ಯೆ ಆಗ್ಬೇಕು. ಜನರಲ್ ಏನ್ ಬೇಕು ಅಂತ ವಿಷಯಗಳು ತಿಳಿಸ್ತಾ ಹೋಗಿ. ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಆ ತರ ಮಕ್ಳಿಗೆ ಬುಕ್ಕಲ್ಲಿರೋದು ಮಾತ್ರ ತಲೆಗೆ ತುಂಬಿ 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 ಪ್ರೆಷರ್ ಕುಕ್ಕರ್ಗಳನ್ನ ಮಾಡ್ತೀರಾ.
ನಿನ್ ಮಗ ಫಸ್ಟ್ ರ್ಯಾಂಕ್ ಬರಬೇಕು, ದೊಡ್ಡದಾಗಿ ಹೆಮ್ಮೆಯಿಂದ ಹೇಳ್ಕೋಬೇಕು, ನನ್ನ ಮಗ ಫಸ್ಟ್ ರ್ಯಾಂಕು, ನನ್ನ ಮಗ ಹಂಗ್ ಓದ್ತಾ ಇದ್ದಾನೆ, ಆ ಸ್ಕೂಲಲ್ಲಿ ಹಾಕಿದ್ದೀನಿ, ಇಷ್ಟು ಖರ್ಚು ಮಾಡ್ತಾ ಇದ್ದೀನಿ. ಏನ್ ಖರ್ಚು ಮಾಡಿದ್ರು ಕೊನೆಗೆ ಒಂದು ಮಾತು ಹೇಳ್ತೀರಾ ಲಾಸ್ಟ್ಗೆ ವಯಸ್ಸಾದ ಸಮಯದಲ್ಲಿ, ನನ್ನ ಮಗ ನಾನು ನೋಡ್ಕೊಳ್ಳಿಲ್ಲ, ಅಷ್ಟೊಂದು ಖರ್ಚು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ. ಅದೆಲ್ಲ ಮಾಡೋದಕ್ಕಿಂತ ದೊಡ್ಡವ್ರನ್ನ ವಯಸ್ಸಾದವ್ರನ್ನ ಯಾವ ಥರ ನೋಡ್ಕೋಬೇಕು ಅಂತ ಒಂಚೂರು ಅವ್ರಿಗೆ ಹೇಳ್ಕೊಟ್ಟಿದ್ದಿದ್ರೆ ಮುಂದಿನ ದಿನಗಳಲ್ಲಿ ನಿನಗೂ ವಯಸ್ಸಾಗುತ್ತಪ್ಪ, ನಿನಗೂ ಈ ಥರ ಪರಿಸ್ಥಿತಿ ಬಂದಾಗ ನೀನು ಯಾವ ಥರ ಇರಬೇಕಾಗತ್ತೆ, ನಿನ್ನ ಮಕ್ಳು ಯಾವ ಥರ ನೋಡ್ಕೋತಾರೆ ಅಂತ ಅವ್ರಿಗೆ ಹೇಳ್ಕೊಡೋ ಒಂದು ಪ್ರಯತ್ನ ಮಾಡಿದ್ರೆ ನಿಮ್ಮ ಭವಿಷ್ಯನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಯಾರು ಮಕ್ಳಿಗೆ ಒಳ್ಳೆ ಸಂಸ್ಕಾರ ಕೊಡಲ್ಲ ಅಂಥವ್ರ ಭವಿಷ್ಯ ಇದೇ ರೀತಿ ಆಗುತ್ತೆ. ಆದಷ್ಟು ಮಕ್ಳಿಗೆ ಒಳ್ಳೆ ಸಂಸ್ಕಾರ ಕೊಡಿ, ವಿದ್ಯೆ ಜೊತೆಗೆ ಸಂಸ್ಕಾರ ಕೊಡಿ, ಪ್ರೆಷರ್ ಕುಕ್ಕರ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಅಷ್ಟೇ ಕೇಳ್ಕೊಳ್ತೀನಿ. Thank you. ಮತ್ತೆ ಸಿಗ್ತೀನಿ ಬೇರೆ ಬೇರೆ ವಿಷಯಗಳ ಜೊತೆ.